ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಹೊನ್ನಾಳಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಿಜೆಪಿ ಮಂಡಲದ ಅಧ್ಯಕ್ಷ ಅರಕೆರೆ ನಾಗರಾಜ್ ಹಾಗೂ ಜೆ.ಕೆ. ಸುರೇಶ್ ಮತ್ತು ಬಿಜೆಪಿಯ ಮುಖಂಡರು ಹಾಗೂ ಪುರಸಭೆ ಸದಸ್ಯರು, ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರುಗಳು ಸರಳವಾಗಿ ವಿಜೇಂದ್ರ ಅವರ ಹುಟ್ಟುಹಬ್ಬವನ್ನು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣುಗಳನ್ನು ಹಂಚುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಹೊನ್ನಾಳಿ ಮಂಡಲದ ಅಧ್ಯಕ್ಷ ಅರಕೆರೆ ನಾಗರಾಜ್, ಮಾಜಿ ಅಧ್ಯಕ್ಷ ಜೆ.ಕೆ. ಸುರೇಶ್ ಹಾಗೂ ಪುರಸಭೆ ಮಾಜಿ ಅಧ್ಯಕ್ಷ ಶ್ರೀಧರ್ ಹಾಗೂ ರಂಗಪ್ಪ ಮತ್ತು ಇತರರಿದ್ದರು. ವಿಜೇಂದ್ರ ಅವರ ಹುಟ್ಟುಹಬ್ಬವನ್ನು ಆಚರಿಸಿ ಮಾತನಾಡಿದ ಹೊನ್ನಾಳಿ ಬಿಜೆಪಿ ಮಂಡಲದ ಅಧ್ಯಕ್ಷ ಅರಕೆರೆ ನಾಗರಾಜ್.
ಎಲ್ಲ ಕಾರ್ಯಕರ್ತ ಬಂಧುಗಳೇ, ಇಂದು ನಮ್ಮ ರಾಜ್ಯ ಬಿಜೆಪಿ ಅಧ್ಯಕ್ಷ ಅಂತ ಶ್ರೀಯುತ ಬಿ ವೈ ವಿಜೇಂದ್ರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಸೇರಿ ಇಂದು ವಿಜೇಂದ್ರಣ್ಣವರ ಹುಟ್ಟುಹಬ್ಬವನ್ನ ಹೊನ್ನಾಳಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳ ಜೊತೆ ಹಣ್ಣು ವಿತರಣಾ ಕಾರ್ಯಕ್ರಮವನ್ನ ಮಾಡಿ ಅವರಿಗೆ, ವಿಜೇಂದ್ರಣ್ಣ ಅವರಿಗೆ ಆಯುರ ಆರೋಗ್ಯ ಕೊಟ್ಟು ದೇವರು ಕಾಪಾಡ್ಲಿ, ಮುಂದೆ ಭಗವಂತ ಅವರಿಗೆ ಇನ್ನು ಉನ್ನತ ಹುದ್ದೆಗೆ ಹೋಗ್ಲಿ ಅಂತ ಹೇಳಿ ಆಶಿಸ್ತಾ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮಂಡಲದ ಮಾಜಿ ಅಧ್ಯಕ್ಷ ಅಂತ ಜೆ.ಕೆ. ಸುರೇಶ್ ಅಣ್ಣವರು, ಒಬಿಸಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಅಂತ ಕುಬೇರಪ್ಪನವರು ಮತ್ತು ಈ ಟಿಎಪಿಸಿಎಂಎಸ್ ಸದಸ್ಯರುಗಳಾದಂತ ನಮ್ಮ ರಮೇಶ್ ಗೌಡ್ರು, ಕುಮಾರಸ್ವಾಮಿ ಅವರು, ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂತ ರಂಗಪ್ಪನವರು, ಮಾರುತಿ ನಾಯ್ಕ ಅವರು ಮತ್ತು ಈ ಒಂದು ಪುರಸಭೆ ಮಾಜಿ ಅಧ್ಯಕ್ಷ ಅಂತ ಶ್ರೀಧರ್ ಅವರು, ಆಮೇಲೆ ಟಿಎಪಿಸಿಎಂಎಸ್ ಇನ್ನೊಬ್ಬ ಮುಖಂಡರಾದಂತ ಸದಸ್ಯರಾದಂತ ಬಸಣ್ಣವರು, ನಮ್ಮ ಪಕ್ಷದ ಹಿಂದುಳಿದ ವರ್ಗದ ನಾಯಕರಂತ ಪಾಲಕ್ಷಪ್ಪನವರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ಇವತ್ತು ವಿಜೇಂದ್ರಣ್ಣ ಅವರಿಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಅವರ ಹುಟ್ಟಿದಹಬ್ಬವನ್ನ ಇಂದು ಹೊನ್ನಾಳಿಯಲ್ಲಿ ಸರಳವಾಗಿ ಆಚರಣೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಳವಾಗಿ ಆಚರಣೆ ಮಾಡಿದ್ವಿ. ಇಂದು ಎಲ್ಲರೂ ಹುಟ್ಟಿದಹಬ್ಬ ಅಂದ್ರೆ ಸಂಭ್ರಮದಿಂದ ಆಚರಣೆ ಮಾಡ್ಕೊಳ್ತಾರೆ. ಆದ್ರೆ ನಮ್ಮ ನಾಯಕರಾದಂತ ವಿಜೇಂದ್ರಣ್ಣ ಅವರು ಬೆಳಗಾಂನ ಇಲ್ಲಿ ನಡೀತಿರ್ತಕ್ಕಂತ ಕಬ್ಬು ಬೆಳೆಗಾರರ ಒಂದು ಹಾರಾತ್ರಿ ಧರಣಿಯಲ್ಲಿ ಪಾಲ್ಗೊಂಡು, ನನಗೆ ಹುಟ್ಟಿದಬ್ಬ ಮುಖ್ಯ ಅಲ್ಲ, ನನಗೆ ರೈತರ ಹಿತ ಮುಖ್ಯ. ನಮ್ಮ ತಂದೆಯವರು ಸಹ ರೈತರ ಹಿತಕ್ಕಾಗಿ ಹೋರಾಡ್ಕೊಂಡು ಬಂದಂತ ಬಿ.ಎಸ್. ಯಡಿಯೂರಪ್ಪನವರ ಹಾದಿಯಲ್ಲೇ ನಾನು ಹೋಗ್ಬೇಕು, ಯಾವುದೇ ಕಾರಣಕ್ಕೂ ಇಲ್ಲಿಂದ ಕದಲ ಪ್ರಶ್ನೆನೇ ಇಲ್ಲ, ನನಗೆ ಹುಟ್ಟಿದಬ್ಬ ಮುಖ್ಯ ಅಲ್ಲ ಅಂತ ಹೇಳಿ ಹಾರಾತ್ರ ಧರಣಿಯಲ್ಲಿ ಇಂದು ಬೆಳಗಾಂನಲ್ಲಿ ಇಂದು ಅವರ ಹುಟ್ಟಿದಬ್ಬವನ್ನ ರೈತರೊಂದಿಗೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ದೇವರು ನಮ್ಮ ವಿಜೇಂದ್ರಣ್ಣವರಿಗೆ ಆಯುರಾರೋಗ್ಯ ಕೊಟ್ಟು ಮುಂದಿನ ಭಾವಿ ಮುಖ್ಯಮಂತ್ರಿ ಅಂತ ಏನು ಎಲ್ಲ ಕರೀತಾ ಇದ್ದಾರೆ, ಅದು 100ಕ್ಕೆ 100 ಸತ್ಯ. ಅವರು ಮುಂದೆ ಮುಖ್ಯಮಂತ್ರಿ ಆದೇ ಆಗ್ತಾರೆ. ಯಾವುದೇ ಕಾರಣಕ್ಕೆ ಯಾರಿಂದಲೂ ಇದನ್ನ ತಪ್ಸಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರಂತ ರೇಣುಕಾಚಾರ್ಯ ಅವರು ಪಾಲ್ಗೊಳ್ಬೇಕಿತ್ತು. ಅವರಿಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಅವರು ಬೆಂಗಳೂರಿಗೆ ಹೋಗಿದ್ದಾರೆ. ಅವರಿಗೂ ಸಹ ದೇವರು ಬೇಗ ಗುಣಮುಖರಾಗಿ ಮತ್ತು ಸಾರ್ವಜನಿಕ ಜೀವನದಲ್ಲಿ ತೊಡಗಿಸಿಕೊಳ್ಳಿ ಅಂತ ಹೇಳ್ತಾ, ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿ.ವೈ. ವಿಜಯೇಂದ್ರಣ್ಣವರಿಗೆ, ಬಿ.ಎಸ್. ಯಡಿಯೂರಪ್ಪನವರಿಗೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಂತ ರೇಣುಕಾಚಾರ್ಯ ಅವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.